ನೀವು ಕೇಳಲಿದ್ದೀರಿ Mareechike Arif loves Sumitra. ಬರೆದವರು ಎಂ. ಅಬ್ದುಲ್ ರೆಹಮಾನ್ ಪಾಷ್. ಅಧ್ಯಾಯ 1. ಕೊರೆಯುವ ಗಾಳಿಯ ಹೊಡೆತಕ್ಕೆ ಆರಿಫ್ ಸಣ್ಣಗೆ ನಡುಗಿದ. ತನ್ನ ಸೈಕಲನ್ನು 2 ಅಂತಸ್ತಿನ ಹಳದಿ ಕಟ್ಟಡದ ಎದುರಿಗೆ ನಿಲ್ಲಿಸುತ್ತಿರುವಾಗ ಆತನ ಮನಸ್ಸಿನಲ್ಲಿ ಜಾಕೆಟ್ ತೊಡಗಬೇಕಿತ್ತು ಎಂಬ ಆಲೋಚನೆ ಸುಳಿದು ಮಾಯವಾಯಿತು. ಆತ ಅದೇ ತಾನೇ ಕಾಲೇಜಿನಿಂದ ಮನೆಗೆ ಹಿಂದಿರುಗಿದ್ದ. ಕಟ್ಟಡದ ಮೆಟ್ಟಲುಗಳ ಅಡಿಯ ಜಾಗದಲ್ಲಿ ಸೈಕಲನ್ನು ನಿಲ್ಲಿಸುತ್ತಾ ಹಿಂದಿನ ಕ್ಯಾರಿಯರ್ನಲ್ಲಿ ಇಟ್ಟಿದ್ದ ತನ್ನ ನೋಟ್ಬುಕ್ಕನ್ನು ತೆಗೆದುಕೊಂಡು ಮೆಟ್ಟಲುಗಳನ್ನು ಹತ್ತತೊಡಗಿದ. ಮೆಟ್ಟಲುಗಳ ಕಟಾಂಜನವು ಅಲ್ಲಲ್ಲಿ ಭಗ್ನವಾಗಿತ್ತು. ಸೂರಿನಿಂದ ಜೇಡರ ಬಲೆ ತೂಗಾಡುತ್ತಿದ್ದವು. ಮೊದಲ ಮಹಡಿಯ ಮೇಲಿನ ಅವರ ಮನೆಯ ಬಾಗಿಲನ್ನು ದೂಡಿ ಬಾಲ್ಕನಿಯನ್ನು ಸೇರಿಕೊಂಡ. ಟ್ಯಾಂಜರಿನ್ ಮರದ ಕುರ್ಚಿಯ ಮೇಲೆ ನೋಟ್ಬುಕ್ಕನ್ನು ಇರಿಸಿದ. ಕುರ್ಚಿಯ ಪಕ್ಕದಲ್ಲಿತ್ತು ಅಗ್ಗದ 3 ಸೀಟುಗಳ ಬೂದಿ ಬಣ್ಣದ ರೆಕ್ಸಿನ್ ಸೋಫಾ. ಆರಿಫ್ ಬಗ್ಗಿ ತನ್ನ ಕಪ್ಪು ಶೂಗಳನ್ನು ತೆಗೆದು ಎರಡೂ ಕೈಗಳಲ್ಲಿ ಹಿಡಿದು ಪರಸ್ಪರ ಬಡಿದು ಅವಕ್ಕೆ ಹತ್ತಿದ ಕೆಸರನ್ನು ಕೊಡಹಿದ. ಬಾಗಿಲ ಪಕ್ಕದಲ್ಲಿ ಅವುಗಳನ್ನು ಇರಿಸಿ ಧೂಳನ್ನು ತೊಡೆದುಹಾಕಲು ಹಸ್ತಗಳನ್ನು ಉಜ್ಜಿಕೊಂಡ. ನೋಟ್ಬುಕ್ಕನ್ನು ಎತ್ತಿಕೊಂಡು ತಮ್ಮ ಬೆಡ್ರೂಮಿನತ್ತ ತೆರಳಿದ. ಆರಿಫ್ ದಣಿದಿದ್ದ. ವಿಶ್ರಾಂತಿ ಬೇಕಾಗಿತ್ತು. ತನ್ನ ರೂಮಿನ ಬಾಗಿಲಿನಿಂದ ಹಿಂದಿರುಗಿ ನೋಡಿದಾಗ ಆತನಿಗೆ ಇಬ್ಬರು ಅಪರಿಚಿತರು ಅಲ್ಲಿ ಕುಳಿತಿರುವುದು ಕಾಣಿಸಿತು. ಅವರಲ್ಲಿ ಒಬ್ಬ ಗಿಡ್ಡ, ದಪ್ಪ, ಸಣ್ಣ ಕ್ರಾಪಿನ ಹುಡುಗ, ಬಹುಶಃ 20-22ರ ವಯಸ್ಸು, ತನ್ನ ಬೆಡ್ ಮೇಲೆ ಮಲಗಿದ್ದ. ಇನ್ನೊಬ್ಬರು ದೊಳ್ಳು ಹೊಟ್ಟೆಯ ಮಧ್ಯವಯಸ್ಸಿನ ಗಡ್ಡಧಾರಿ ವ್ಯಕ್ತಿ ಕುರ್ಚಿಯ ಮೇಲೆ ಕುಳಿತಿದ್ದರು. ಇಂಡಿಯಾ ಟುಡೇ ಪತ್ರಿಕೆಯನ್ನು ಬಹಳ ಆಸಕ್ತಿಯಿಂದ ತಿರುವಿ ಹಾಕುತ್ತಿದ್ದರು. ಆರಿಫ್ ನೇರವಾಗಿ ತನ್ನ ತಾಯಿಯ ಬಳಿಗೆ ಹೋದ. ಅವರು ಅಡಿಗೆ ಮನೆಯಲ್ಲಿ ತರ್ಕಾರಿ ಹೆಚ್ಚುವುದರಲ್ಲಿ ಮಗ್ನವಾಗಿದ್ದರು. ಅಮ್ಮ, ಯಾರಿವರೆಲ್ಲ? ವಯಸ್ಸಾದವರು ನಿಮ್ಮ ಅಪ್ಪನ ದೂರದ ಬಂಧುಗಳು. ಅವರ ಮಗನನ್ನು Indira Gandhi institute of medical ಸೈನ್ಸ್ನಲ್ಲಿ ಚಿಕಿತ್ಸೆ ಕೊಡಿಸಲು ಬಂದಿದ್ದಾರೆ. 4-5 ದಿನ ನಮ್ಮೊಂದಿಗೆ ಇರ್ತಾರೆ. ತಾನು ಹೆಚ್ಚಿದ ತರಕಾರಿಯನ್ನು ದೊಡ್ಡ ಪಾತ್ರೆಗೆ ಸುರಿಯುತ್ತಾ ಅಮ್ಮ ಎಂದರು. ಮತ್ತೆ ಅತಿಥಿಗಳು! ಇದೇನು ಮನೆಯ ಧರ್ಮಛತ್ರವಾ? ದಿನ ಬಿಟ್ಟು ದಿನ ಯಾರಾದ್ರೂ ಒಬ್ರು ವಕ್ಕರಿಸುತ್ತಲೇ ಇರ್ತಾರೆ. ಆರಿಫ್ ತಲೆಗೂದಲನ್ನು ಎಳೆದುಕೊಳ್ಳುತ್ತಾ ನಸುಗೋಪದಿಂದ ಹೇಳಿದ. ಮನೆಯಲ್ಲಿ ಇರೋದು 3 ಕೋಣೆ. ಇರೋ 8 ಜನ ನಮಗೇ ಸಾಲೋದಿಲ್ಲ. ಅದರ ಮೇಲೆ. ಮೆತ್ತಗೆ ಮಾತಾಡು ಬೇಟಾ, ಅವರಿಗೆ ಕೇಳಿಸುತ್ತೆ. ಅಮ್ಮ ಹೆಚ್ಚಿದ ಬಿಳಿ ಬದನೆಕಾಯಿ ಆಲೂಗಡ್ಡೆಯನ್ನು ನಲ್ಲಿ ನೀರು ಬಿಟ್ಟುಕೊಂಡು ತೊಳೆಯತೊಡಗಿದರು. ಕೇಳಿಸ್ಕೊಳ್ಳಿ ಬಿಡು.
ಆರಿಫ್ ಕೋಪದ ಭರದಲ್ಲಿ ಅಡುಗೆಮನೆಯಿಂದ ಹೊರಗೆ ಧಾವಿಸಿ ಕಾರಿಡಾರ್ ಕೊನೆಯಲ್ಲಿದ್ದ ಚಿಕ್ಕ ರೂಮಿಗೆ ಬಂದ. ಅದು ಉಗ್ರಾಣ ಕೋಣೆ. ಅಲ್ಲಿ ಗೋಧಿ ಮತ್ತು ಅಕ್ಕಿಯ ಮೂರು ಚೀಲಗಳಿದ್ದವು. ಜೊತೆಗೆ ಅಲ್ಲೊಂದು ಚಿಕ್ಕ ಪುಸ್ತಕದ ಕಬೋರ್ಡಿತ್ತು. ಒಂದು ಟೇಬಲ್ ಮತ್ತು ಒಂದು ಕುರ್ಚಿ ತುರ್ತ ಪರಿಸ್ಥಿತಿಯಲ್ಲಿ. ಇದೇ ಆರಿಫ್ನ ಅಧ್ಯಯನದ ಕೋಣೆ. ಗೋಣಿ ಚೀಲಗಳಿಂದ ಹೊಮ್ಮುತ್ತಿದ್ದ ಕೀಟನಾಶಕಗಳ ಘಾಟು ವಾಸನೆಯಿಂದಾಗಿ ಆರಿಫ್ನ ಅಲರ್ಜಿ ಉಲ್ಬಣಗೊಂಡು ಆತ ಸೀನತೊಡಗಿದ. ಆ ಕೋಣೆಗೆ ಕಿಟಕಿ ಇರಲಿಲ್ಲ. ಬಾಗಿಲನ್ನೇ ಪೂರ್ತಿಯಾಗಿ ತೆರೆದಿಡಬೇಕಾಗಿತ್ತು. ಆರಿಫ್ಗೆ ಅಲ್ಲಿ ಬಹಳ ಹೊತ್ತು ಕುಳಿತುಕೊಳ್ಳಲು ಸಾಧ್ಯವಾಗಲಿಲ್ಲ. ವಾಸನೆ ಅಸಹನೀಯವಾಗಿತ್ತು. ಅತಿಥಿಗಳು ಈ ಮನೆಯಲ್ಲಿ ಶಾಶ್ವತ ಸಮಸ್ಯೆಯಾಗಿದ್ದರು. ಪಾಟ್ನಾಕ್ಕೆ ಬರುವ ಎಲ್ಲಾ ಬಗೆಯ ಬಂಧುಗಳು ಉಳಿಯುತ್ತಿದ್ದದ್ದು ಇವರ ಮನೆಯಲ್ಲಿಯೇ. ಇರಲು ಪುಕಟೆ ಜಾಗ ಸಿಗುವಾಗ ಅದ್ಯಾರು ಲಾಡ್ಜಿಂಗಿಗೆ ಸಾವಿರಾರು ರೂಪಾಯಿ ಸುರಿಯುತ್ತಾರೆ? ಹೆಚ್ಚಿನವರು ಯಾವುದಾದ್ರೂ ಆಸ್ಪತ್ರೆಗೆ ಚಿಕಿತ್ಸೆ ಪಡೆಯಲು ಬರುತ್ತಿದ್ದರು. ಇನ್ನೂ ಕೆಲವರು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಾಗಿ ನಡೆಯುವ ಸಾಮೂಹಿಕ ನೇಮಕಾತಿಗೆ ಹಾಜರಾಗಲು ಅಥವಾ ಪಾಟ್ನಾ ಹೈಕೋರ್ಟ್ನಲ್ಲಿ ನಡೆಯುತ್ತಿರುವ ಕೇಸಿನ ಸಲುವಾಗಿ ಬರುತ್ತಿದ್ದರು. ಬರುವ ಕೆಲವರು ಅತಿಥಿಗಳು ಎಷ್ಟೊಂದು ದೂರದ ಬಂಧುಗಳು ಎಂದು ಹೇಳಿಕೊಳ್ಳುತ್ತಿದ್ದರು ಎಂದರೆ, ಅಮ್ಮನಿಗಾಗಲಿ ಅಪ್ಪನಿಗಾಗಲಿ ಅವರನ್ನು ಎಂದಾದರೂ ನೋಡಿದ್ದು ನೆನಪೇ ಇರುತ್ತಿರಲಿಲ್ಲ. ಬಂದವರೇ ತಮ್ಮ ಸಂಬಂಧವನ್ನು ಬಹಳ ವಿವರವಾಗಿ ಪರಿಚಯಿಸುವ ಸಲಹೆ ತೋರುತ್ತಿದ್ದರು. ಕೆಲವರು ಬಂಧುಗಳಲ್ಲದಿದ್ದರೂ ಬಂಧುಗಳ ಶಿಫಾರಸಿನಿಂದ ಬಂದಿಳಿಯುವ ನೆರೆಹೊರೆಯವರಾಗುತ್ತಿದ್ದರು. ಹತ್ತಿರದ ದೂರದ ಈ ಅತಿಥಿಗಳ ನಿರಂತರ
Sample complete. Ready to continue?